ಕುಕಿಂಗ್ ವಿತೌಟ್ ಫೈರ್ ಸ್ಪರ್ಧೆ ಕೂಡ ನಡೀತಾ ಇರುವಂತದ್ದು. ಹೆಣ್ಮಕ್ಳು ಹೇಳಿ ಕೇಳಿ ಅಡುಗೆ ಮಾಡೋದ್ರಲ್ಲಿ ಎತ್ತಿದ ಕೈ. ಸ್ಪರ್ಧೆಗಳಿದ್ದಾಗ ಕೇಳಬೇಕಾ. ನಾಡಹಬ್ಬ ದಸರಾದಲ್ಲಿ ಮಹಿಳಾ ಮಣಿಯರಿಗಾಗಿ ಆಯೋಜನೆ ಮಾಡುವಂತಹ ಮಹಿಳಾ ದಸರಾದಲ್ಲಿ ಇವತ್ತು ಮಹಿಳೆಯರಿಗೆ ವಿಶೇಷವಾದಂತಹ ಕಾರ್ಯಕ್ರಮಗಳನ್ನ ಕೂಡ ಆಯೋಜನೆ ಮಾಡಲಾಗಿದೆ. ಇದೀಗ ಕುಕಿಂಗ್ ವಿತೌಟ್ ಫೈರ್ ಸ್ಪರ್ಧೆ ಕೂಡ ನಡೀತಾ ಇರುವಂತದ್ದು ನೀವು ಕೂಡ ನೋಡ್ತಾ ಹೋಗಬಹುದು. ದೃಶ್ಯಗಳಲ್ಲಿ ನಾರಿ ಮಣಿಯರು ಯಾವ ರೀತಿಯಾಗಿ ಕುಕಿಂಗ್ ವಿತೌಟ್ ಫೈರ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿ. ಹೆಣ್ಮಕ್ಳು ಹೇಳಿ ಕೇಳಿ ಅಡುಗೆ ಮಾಡೋದ್ರಲ್ಲಿ ಎತ್ತಿದ ಕೈ. ಹಾಗೇನೆ ಈ ರೀತಿಯಾದಂತಹ ಸ್ಪರ್ಧೆಗಳಿದ್ದಾಗ ಕೇಳಬೇಕಾ ಅನ್ನೋ ರೀತಿಯಲ್ಲಿ ನಾ ಮುಂದು ತಾ ಮುಂದು ಅಂತ ಹೇಳಿ ಸಾಕಷ್ಟು ಮಹಿಳೆಯರು ಕೂಡ ವಿವಿಧವಾದಂತಹ ತಿಂಡಿ ತಿನಿಸುಗಳನ್ನ ಮಾಡ್ತಾ ಇರುವಂತದ್ದು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ತಮ್ಮದೇ ಆದಂತಹ ಶೈಲಿಯಲ್ಲಿ ನಮ್ಮ ಮಹಿಳಾ ಮಣಿಯರು ಯಾವ ರೀತಿಯಾಗಿ ಅಡುಗೆ ಮಾಡಿಕೊಂಡು ಕಾಯ್ತಾ ಇದ್ದಾರೆ ಅಂತ ಹೇಳಿ. ಇನ್ನೇನು ಆಲ್ಮೋಸ್ಟ್ ಮುಗಿಯುವ ಹಂತಕ್ಕೂ ಕೂಡ ಬಂದಿರುವಂಥದ್ದು. ಇನ್ನು ಈ ಒಂದು ಸ್ಪರ್ಧೆಯಲ್ಲಿ ಭಾಗಿಯಾಗಿರುವಂತಹ ಮಹಿಳೆಯರಿಗೆ 45 ನಿಮಿಷಗಳ ಕಾಲಾವಕಾಶವನ್ನ ಕೊಟ್ಟಿರ್ತಾರೆ. ಸೊ ಅಷ್ಟರಲ್ಲಾಗ್ಲೇ ಅವರು ಏನು ಖಾದ್ಯಗಳನ್ನ ತಯಾರು ಮಾಡ್ತಾ ಇದ್ದಾರೆ ಅದನ್ನ ರೆಡಿ ಮಾಡಿರ್ಬೇಕಾಗತ್ತೆ. ನಂತರದಲ್ಲಿ ತೀರ್ಪುಗಾರರು ಅದನ್ನ ರುಚಿ ಮಾಡಿ ಯಾರು ಅತ್ಯುತ್ತಮವಾಗಿ ತಿನಿಸನ್ನ ತಯಾರು ಮಾಡಿದ್ದಾರೆ ಅಂತ ಹೇಳಿ ರಿಸಲ್ಟ್ ಅನ್ನ ಕೊಡ್ತಾರೆ. ನೀವು ನೋಡ್ತಾ ಇದ್ದೀರಾ, ಎಲ್ಲಾ ಮಹಿಳೆಯರು ಕೂಡ ಬ್ಯುಸಿ ಆಗಿದ್ದಾರೆ ತಮ್ಮ ತಮ್ಮ ಕೈ ರುಚಿಯನ್ನ ತೋರಿಸ್ಲಿಕ್ಕೆ ಅಂತ ಹೇಳಿ. ಸಾಕಷ್ಟು ಮಳಿಗೆಗಳಲ್ಲೂ ಕೂಡ ಮಹಿಳೆಯರು ತಮ್ಮ ಕೈ ಚಳಕವನ್ನ ತೋರಿಸ್ತಾ ಇದ್ದಾರೆ. ನೋಡ್ತಾ ಇದ್ದೀರಾ ನೀವು ಕೂಡ. ಕುಕಿಂಗ್ ವಿತೌಟ್ ಫೈರ್ ಅಂದ್ರೆ ಒಲೆ ರಹಿತ ಅಡುಗೆ ಸ್ಪರ್ಧೆಯಲ್ಲಿ ಬೆಂಕಿಯನ್ನ ಬಳಸದೆ ಯಾವೆಲ್ಲ ಅಡುಗೆಗಳನ್ನ ಇನ್ಸ್ಟಂಟ್ ಆಗಿ ಮಾಡಬಹುದು ಅಂತಹ ತಿನಿಸುಗಳನ್ನ ಕೂಡ ಮಹಿಳೆಯರು ರೆಡಿ ಮಾಡ್ತಾ ಇದ್ದಾರೆ. ಮೆಂತ್ಯ ಸೊಪ್ಪನ್ನ ಬಳಸಿ ಆರೋಗ್ಯಕರವಾದಂತಹ ತಿನಿಸನ್ನ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಸೊ ಏನ್ ಮಾಡ್ತಾ ಇದ್ದಾರೆ ಕೇಳ್ತಾ ಹೋಗ್ತೀನಿ. ಅಮ್ಮ, ಏನ್ ಮಾಡ್ತಾ ಇದ್ದೀರಾ?
ನಾನು ಮೆಂತ್ಯ ಸೊಪ್ಪು ಮತ್ತು ಹೆಸರು ಬೇಳೆ ಬಳಸ್ಕೊಂಡು ಮೆಂತ್ಯ ಸೊಪ್ಪಿನ ಕೋಸಂಬರಿ ಸಲಾಡು, ಇದು ಎಲ್ಲದಕ್ಕೂ ಒಳ್ಳೆಯದು. ಶುಗರು ಮತ್ತು ಎಲ್ಲ ಕಂಟ್ರೋಲ್ ಮಾಡುತ್ತೆ, BP control ಮಾಡುತ್ತೆ, ನಮ್ಮ ಹೆಲ್ತಿಗೆ ತುಂಬ ಉಪಯೋಗ ಅಂಥದ್ದು. ಪ್ರತಿಯೊಬ್ಬರು ಇದನ್ನು ಯೂಸ್ ಮಾಡಿ ಅಂತ ನಾನು ಪ್ರತಿಯೊಂದು ಮಾಡಿದಾಗ್ಲೂ ಒಲೆ ರಹಿತ ಅಡಿಕ್ರಮಕ್ಕೆ ಏನು ಮಾಡಬೇಕು ಅದನ್ನು ಮಾಡ್ತಾಯಿದ್ದೀನಿ. ರೆಡಿಮೇಡ್ ಯಾವಾಗಲೂ ಇದುವರೆಗೂ ನಾನು ತಂದಿಲ್ಲ. 15 ವರ್ಷದಿಂದ ಕಂಪ್ಲೀಟ್ ಮಾಡ್ತಾಯಿದ್ದೀನಿ.
ಓಕೆ, ಏನೇನೆಲ್ಲ ಬಳಸಿದ್ದೀರಾ?
ಇದಕ್ಕೆ ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಹೆಸರುಬೇಳೆ, ಕಾಳು ಮೆಣಸಿನ ಪುಡಿ, ನಿಂಬೆ ರಸ, ಉಪ್ಪು ಮತ್ತು ಇಂಗು.
ರೆಸಿಪಿ ಯಾರು ಕೊಟ್ಟಿದ್ ನಿಮಗೆ ಇದನ್ನ?
ನಾನೇ ಸ್ವತಃ ಮಾಡೋದು ಯಾವಾಗಲೂ. ಪ್ರತಿ ವರ್ಷವೂ ನಾನೇ ಒಂದೊಂದು ಐಡಿಯಾ ಮಾಡಿ, ಹೋದ ಸರಿ ಎಲ್ಲ ಸೊಪ್ಪು ಹಾಕಿ ಕೋಸಂಬರಿ ಮಾಡಿದ್ದೆ, ಬರೀ ಸೊಪ್ಪಿನ ಕೋಸಂಬರಿ. ಆವಾಗ ಪ್ರಥಮ ಬಹುಮಾನ ಬಂದಿತ್ತು, ಕ್ಯಾಶ್ ಪ್ರೈಸ್ ಬಂದಿತ್ತು 3000 ರುಪೀಸ್.
ಓಕೆ, ಮನೆಯಲ್ಲಿ ಇಷ್ಟಪಡ್ತಾರಾ ಇದು?
ಮನೇಲಿ ಮಾಡ್ತೀವಿ ಮೇಡಮ್, ವಾರಕ್ಕೊಂದ್ಸರಿ ಎರಡು ಸರಿ ಗ್ಯಾರಂಟಿ ಮಾಡ್ತೀವಿ. ಈ ಥರ ನಮ್ಮ ಮಕ್ಕಳೆಲ್ಲ ತಿಂತಾರೆ, ರೂಢಿ ಮಾಡಿದ್ದೀವಿ ಮೇಡಮ್.
ಎಲ್ಲಿಂದ ಬಂದ?
ಬೀಟ್ರು ನಾನು ನಂಜನಗೂಡಿಂದ ಬಂದಿರೋದು.
ಯಾವ ಊರು? ನಂಜನಗೂಡಲ್ಲಿ.
ನಂಜನಗೂಡ ಮೇಡಮ್, ನಂಜನಗೂಡಲ್ಲಿ.
15 ವರ್ಷದಿಂದ ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಲ್ಲ, 15 ವರ್ಷದಲ್ಲಿ ನಾನ್ ಮಾಡಿದಂತ the best ತಿನಿಸು ಇದು ಅಂತ ನಿಮ್ಗೆ ಯಾವ್ದು ಅನ್ಸತ್ತೆ?
ಸೊಪ್ಪಿಂದು ಮತ್ತು ಮೆಂತ್ಯ ಸೊಪ್ಪು ತುಂಬ ಇಷ್ಟಪಡ್ತಾರೆ ಮೇಡಮ್. ಹೌದು, ಇದು ತುಂಬಾ ಹೆಲ್ತಿ ಆಗಿದೆ. ಈಗಂತ ಮಾಡೋಂಥದ್ದು ತುಂಬ ಹೆಲ್ತಿ ಅದು. ಇದು ಮತ್ತು ಮೆಂತ್ಯ ಕಾಳು ಬರುತ್ತಲ್ಲ ಮೇಡಮ್, ಅದನ್ನು ಮೊಳಕೆ ಕಟ್ಟಿ ಪಲ್ಯ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾವೇನು ಆರೋಗ್ಯಕ್ಕೆ ಬೇಕೋ ಅದನ್ನು ಮಾಡ್ಕೋಬೇಕೇ ವಿನಃ ರೆಡಿಮೇಡ್ ಜಾಸ್ತಿ ಯೂಸ್ ಮಾಡಬಾರ್ದು, ಆರೋಗ್ಯ ಕೆಡುತ್ತೆ. ಇವಾಗಿಂದ್ರಲ್ಲಿ ಜಾಸ್ತಿ ಆರೋಗ್ಯ ಕೆಡೋದ್ರಿಂದ ನಾವು ಹಸಿಯಾಗಿ ಏನು ಸಿಗುತ್ತೆ ಅದನ್ನು ಯೂಸ್ ಮಾಡಿಕೊಂಡು ನಾವು ಈ ಥರ ಪ್ರಿಪೇರ್ ಮಾಡಿಕೊಂಡ್ರೆ ಮಕ್ಳಿಗೂ ಹೆಲ್ತು, ನಾವು ಹೆಲ್ತು, ಏಜ್ ಆದವರು ನಮಗೂ ಉಪಯೋಗ ಆಗುತ್ತೆ ಮೇಡಮ್.
ಇಲ್ಲೂ ಕೂಡ ನೋಡ್ತಾ ಇದ್ದೀರಾ, ಒಂದು ಮಾಡರ್ನ್ ಡಿಶ್ ಅನ್ನ ತಯಾರು ಮಾಡ್ತಾ ಇದ್ದಾರೆ. ಮೇಡಮ್, ಏನ್ ಮಾಡ್ತಾ ಇದ್ದೀರಾ?
Malai sweet, <clears throat> malai sweet madam.
ಏನ್ Recipe ಏನಿದೆ ಹೇಳಿ?
ಇದಕ್ಕೆ ಫ್ರೆಶ್ ಕ್ರೀಮು, ಆಮೇಲೆ ಮಿಲ್ಕು, ಶುಗರ್ ಪೌಡರು, ಬ್ರೆಡ್ ಅಷ್ಟೆ, ಡ್ರೈ ನಟ್ಸ್ ಪೌಡರ್.
ಇದೇ ಮೊದಲನೇ ಬಾರಿ ಮಾಡಿರೋದಾ?
ಹಾಂ, ಇದೇ ಫಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಾಡ್ತಾ ಇರೋದು.
ಏನ್ ಅನ್ನಿಸ್ತಾ ಇದೆ
ಎಕ್ಸೈಟಿಂಗ್ ಆಗಿದೆ. ಫಸ್ಟ್ ಎಕ್ಸ್ಪೀರಿಯನ್ಸು, ಜಸ್ಟ್ ಪಾರ್ಟಿಸಿಪೇಷನ್ ಇರಲಿ ಅಂತ ಬಂದಿದ್ದೀವಿ.
ಮೇಡಮ್? ಏನ್ ಮಾಡ್ತಾ ಇದ್ದೀರಾ?
ನಾನು ಪ್ರೋಟೀನ್ ಬಾರ್ ಮಾಡ್ತಿದ್ದೀನಿ. ಎಲ್ಲ ಥರ ಡ್ರೈ ಫ್ರೂಟ್ಸ್ನು ಹಾಕ್ಬಿಟ್ಟು ವಿತೌಟ್ ಶುಗರು, ಡಯಾಬಿಟಿಸ್ ಅವರು ತಿನ್ಬೋದು, ಚಿಲ್ಡ್ರನ್ಸು ತಿನ್ಬೋದು. ಅದಕ್ಕೋಸ್ಕರ ನಾನು ಫಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಾಡ್ತಿರೋದು, ಹಂಗಾಗಿ ಪ್ರೋಟೀನ್ ಬಾರ್ ಚಾಯ್ಸ್ ಮಾಡಿಕೊಂಡೆ ನಾನು.
ರೆಸಿಪಿ ಯಾರ್ದು ಮೇಡಮ್ ಇದು?
ರೆಸಿಪಿ ನಂದೇನೆ. ನಾನು ಆಲ್ಮೋಸ್ಟ್ ಅಲ್ಲಿ ಮಕ್ಳಿಗೆಲ್ಲ ಮಾಡ್ಕೊಡ್ತೀನಿ ಮನೇಲೆಲ್ಲನೂ. ಈಗ ಎಲ್ಲ ಮಕ್ಕಳು ಎಲ್ಲನೂ ಡ್ರೈ ಫ್ರೂಟ್ಸ್ನ ಆರಿಸಿ ಆರಿಸಿ ಇಡ್ತಾರೆ, ತಿನ್ನಲ್ಲ. ಹಂಗಾಗಿ ಎಲ್ಲನೂ ಮಿಕ್ಸ್ ಮಾಡಿ ಮಾಡಿಬಿಟ್ರೆ ಎಲ್ಲ ವಿಟಮಿನ್ಸು ಅವ್ರಿಗೆ ಸಿಗುತ್ತೆ ಅನ್ನೋಕ್ಕೋಸ್ಕರ ಪ್ರೋಟೀನ್ ಬಾರ್ ಚಾಯ್ಸ್ ಮಾಡ್ಕೊಂಡು ಮಾಡ್ತೀನಿ.
ಏನೆಲ್ಲ ingredients?
Sunflower seeds, pumpkin seeds, dates ಹಾಕಿರೋದು ಶುಗರ್ಗೋಸ್ಕರ, ಇನ್ನೇನು ಶುಗರ್ಗೆ ಯೂಸ್ ಮಾಡಿಲ್ಲ. ಅದು ಬಿಟ್ಟರೆ ಬಾದಾಮು, ಪಿಸ್ತಾ, ಗೋಡಂಬಿ, ಎಲ್ಲ ಥರ ಡ್ರೈ ಫ್ರೂಟ್ಸು, ಎಳ್ಳು, ವಿಟಮಿನ್ ಇ ಇರುತ್ತೆ, ಬಾದಾಮಲ್ಲಾಯಿತು, ಎಳ್ಳಲ್ಲಾಯಿತು, ಎಲ್ಲನೂ ಮಕ್ಕಳು ಎಲ್ಲನೂ ತಿನ್ನಬೇಕು ಅನ್ನೋಕ್ಕೋಸ್ಕರ ಪ್ರೋಟೀನ್ ಬಾರ್ ಚೂಸ್ ಮಾಡ್ಕೊಂಡು ಅದನ್ನು ಮಾಡ್ತಿದ್ದೀನಿ.
ಇದು ಸಿರಿಧಾನ್ಯಗಳಿಂದ ಮಾಡಿರೋದು. ಮತ್ತು ಅದ್ರ ಸಿರಿಧಾನ್ಯಗಳ ಜೊತೆಗೆ ರಾಗಿ ಹುರಿದ್ಬಿಟ್ಟು ಒಂದು ಸ್ವಲ್ಪ ಹೌಲು ಬರಬೇಕು. ಮತ್ತು ಕುದಿಸ್ದಕ್ಕಿ 2-3 ಥರ ಬರುತ್ತೆ ಇವಾಗ, ಕೆಂಪಕ್ಕಿ ಅದೆಲ್ಲ. ಅದನ್ನು 3 ಥರದ ಅಕ್ಕಿ ಮಿಕ್ಸ್ ಮಾಡಿದ್ದೀವಿ, ಮತ್ತು ಕೊಬ್ಬರಿ ಹುಡಿ ಮಿಕ್ಸ್ ಮಾಡಿದ್ದೀವಿ, ಮತ್ತು ಬೆಲ್ಲ. ಇದನ್ನೆಲ್ಲ ಪುಡಿ ಮಾಡಿಸ್ಬಿಟ್ಟು ಹಸಿಟ್ಟು ರೆಡಿ ಮಾಡಿ ಇಟ್ಕೊಂಡ್ರೆ ಈಗ ಬೆಳಗ್ಗೆ ಹೊತ್ತು ಮಕ್ಳುಗಳು ಮಾರ್ನಿಂಗ್ ಕ್ಲಾಸ್ಗೆ ಹೋಗ್ತಾರೆ, ಮತ್ತು ಈಗ ಮನೆಯಲ್ಲಿ ವಯಸ್ಸಾದವ್ರು ಇರ್ತಾರೆ, ಅಜ್ಜಿ ತಾತ. ಬೆಳಗ್ಗೆ ಹೊತ್ತು ಅವ್ರಿಗೆ ಶುಗರ್ ಇದ್ದು ಹೊಟ್ಟೆ ಹಸಿತಾ ಇರುತ್ತೆ, ಅರ್ಜೆಂಟಾಗಿ ಒಲೆ ಹಸೋಕ್ಕಾಗಲ್ಲ. ಅಂಥ ಟೈಮಲ್ಲಿ ಈ ಪೌಡ್ರನ್ನ ಮಾಡಿ ಇಟ್ಕೊಂಡಿದ್ರೆ ಒಂದು ಲೋಟ ಬಿಸಿನೀರಿಗೆ, ಹಾಲಿದ್ರೆ ಹಾಲಿಗೆ ಒಂದು ಸ್ವಲ್ಪ ಗಂಜಿ ರೂಪದಲ್ಲಿ ಮಾಡಿಕೊಂಡು ಕುಡಿದ್ರೆ ಒಳ್ಳೆಯದು, ಮತ್ತು ಮಕ್ಳಿಗೂ ಒಳ್ಳೆಯದಾಗುತ್ತೆ. ಮಾರ್ನಿಂಗ್ ಕ್ಲಾಸ್ ಇದ್ದಾಗ ಉಂಡೆ ಮಾಡಿ ಒಂದು ಸ್ವಲ್ಪ ಹಾಲಿದ್ರೆ ಹಾಲಲ್ಲಾದರೂ ಕೊಡ್ಬೋದು, ಇಲ್ಲದ್ರೆ ಒಂದು ಸ್ವಲ್ಪ ಬೆಲ್ಲ ಹುರ್ದ್ಬಿಟ್ಟು ಬೆಲ್ಲ ಹಾಕಿ ಬಿಸಿನೀರಲ್ಲಾದರೂ ಉಂಡೆ ಮಾಡಿ ಕೊಟ್ಟರೆ ಮಕ್ಕಳಿಗೆ ಮಾರ್ನಿಂಗ್ ಕ್ಲಾಸ್ಗೆ ಹೋಗ್ತಾರೆ. ಅಡುಗೆ ಮಾಡೋಕೆ ಅರ್ಜೆಂಟ್ ಆಗಲಿಲ್ಲ ಅಂದಾಗ ಇದನ್ನು ಉಪಯೋಗಿಸ್ಬೋದು. ಇದು ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರ ತನಕನೂ ತುಂಬ ಆರೋಗ್ಯಕ್ಕೆ ಶಕ್ತಿಶಾಲಿಯಾಗಿರುತ್ತೆ, ಮತ್ತು ಯಾವುದೇ ರೋಗ ರುಜಿನಗಳು ಬರಲ್ಲ.
ಓಕೆ, ಯಾರ್ದಿದು ರೆಸಿಪಿ? ನಿಮಗೆ ಯಾರು ಹೇಳ್ಕೊಟ್ಟಿದ್ದು?
ನಮಗೆ ನಮ್ಮ ಅಜ್ಜಿಯವರು ಇದನ್ನು ಹೇಳಿ ನಮ್ಮ ತಾಯ್ದಿರು ನಮಗೆ ಆವಾಗ ಇದನ್ನು ಮಾಡಿಕೊಡ್ತಾಯಿದ್ರು. ಮಾರ್ನಿಂಗ್ ಕ್ಲಾಸ್ ಇದ್ದಾಗ ನಾವು ಇದೇನೆ.
ಕೇವಲ ಅಡುಗೆ ಮಾಡೋದಷ್ಟೇ ಅಲ್ಲ, ಪ್ರೆಸೆಂಟೇಷನ್ ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ಮಾಡ್ಕೊಂಡಿದ್ದಾರೆ. ಸೊ ಎಲ್ಲ ಮಹಿಳೆಯರು ಕೂಡ ಇನ್ನು ಆರೋಗ್ಯಕರವಾದಂಥ ಅಡಿಗೆಗೆ ಜಾಸ್ತಿ ಒತ್ತು ಕೊಟ್ಟಿದ್ದಾರೆ ಈ ಒಂದು ಕಾರ್ಯಕ್ರಮದಲ್ಲಿ. ಗಮನಿಸ್ತಾ ಇದ್ದೀರಾ, ಇದು ಕೂಡ ಮಿಲ್ಲೆಟ್ ಮುದ್ದೆ ಅಂತ ಹೇಳ್ತಾ ಇದ್ರು. ಸೊ ಎಲ್ಲರೂ ಕೂಡ ಈ ರೀತಿಯಾಗಿ ಸಿರಿಧಾನ್ಯಗಳನ್ನು ಬಳಸ್ಕೊಂಡು ಇದ್ರೆ ಯಾವುದೇ ಆರೋಗ್ಯ ಸಮಸ್ಯೆ ಬರೋದಿಲ್ಲ. ಅದಕ್ಕೆ ನಾವೇ ಉದಾಹರಣೆ. ನಾನು ನಮ್ಮ ಫ್ಯಾಮಿಲಿ ಎಲ್ರಿಗೂ ಕೂಡ ಮಿಲ್ಲೆಟ್ ಮಿಕ್ಸನ್ನು ತಗೊಳ್ತಾ ಇರೋದ್ರಿಂದ ಯಾವುದೇ ಆರೋಗ್ಯ ಸಮಸ್ಯೆ ಬರ್ತಾ ಇಲ್ಲ ಅಂತ ಕೂಡ ಹೇಳ್ತಾ ಇದ್ರು. ಸೊ ನೋಡಿದ್ರಲ್ಲ, ಕುಕಿಂಗ್ ವಿತೌಟ್ ಫೈರ್ ಕಾರ್ಯಕ್ರಮದಲ್ಲಿ ಎಲ್ಲ ಮಹಿಳೆಯರು ಕೂಡ ಆರೋಗ್ಯಕರ ಆಹಾರಕ್ಕೆ ಒತ್ತು ನೀಡಿರೋದು ಈ ಒಂದು ಕಾರ್ಯಕ್ರಮದ ವಿಶೇಷ. ಕ್ಯಾಮ್ರಾ ಪರ್ಸನ್ ರವಿ ಜೊತೆಗೆ ಪವಿತ್ರ ರಾಜು, Indian TV, Mysuru.